Hi friends, welcome back to my YouTube channel. ಇವತ್ತು ನಮ್ಮ ಆಫೀಸಲ್ಲಿ ನಮ್ಮನ್ನು ಟೀಮ್ ಲಂಚಿಗೆ ಆಚೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಹೋಗ್ತಾ ಇದ್ದೀವಿ. ನಾವು ರೆಸ್ಟೋರೆಂಟ್ ತನಕ ನಾವೇ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಬೇಕು. ಸೊ ಅದಕ್ಕೆ ನಾವಿವಾಗ ಕ್ಯಾಬ್ ಬುಕ್ ಮಾಡ್ತಾ ಇದ್ದೀವಿ. I think cab book ಆಗಿದೆ. ಸೊ ಕ್ಯಾಬ್ ಬಂದ ತಕ್ಷಣ ಹೋಗೋದು. ಸೊ ಕ್ಯಾಬ್ ಬಂತು, ನಾವಿವಾಗ ಕ್ಯಾಬಲ್ಲಿ ಇದ್ದೀವಿ, ಹೋಗ್ತಾ ಇದ್ದೀವಿ on the way to restaurant. ಈ ರೆಸ್ಟೋರೆಂಟ್ ಇರೋದು ಕಲ್ಯಾಣ್ ನಗರಲ್ಲಿ. ನಮ್ಮ ಆಫೀಸಿಂದ ಅಲ್ಲಿಗೆ ಒಂದು ತ್ರೀ ಟು ಫೋರ್ ಕಿಲೋಮೀಟ್ರ್ ಆಗುತ್ತೆ. ಸೊ ಅದಕ್ಕೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವಿವಾಗ ಇಲ್ಲಿ ರೀಚ್ ಆಗಿದ್ದೀವಿ. ಸೊ ನಾವೀಗ ರೆಸ್ಟೋರೆಂಟ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋ ರೆಸ್ಟೋರೆಂಟ್ ಅಲ್ಲಿ ಕಾಣಿಸ್ತಾ ಇದೆಯಲ್ವ, ಜಮೀನ್ದಾರ್ ರೆಸ್ಟೋರೆಂಟ್. ಸೊ ಇಲ್ಲಿಗೆ ಇಲ್ಲೇ ನಮ್ಮದು ಟೀಮ್ ಲಂಚ್ ಬುಕ್ ಆಗಿರೋದು. ನನ್ನ ಕೊಲೀಗ್ ಶ್ರುತಿ ಅಂತೂ ಬೆಳಗ್ಗೆಯಿಂದ ಏನೂ ತಿಂದೇ ಇಲ್ಲ ಟೀಮ್ ಲಂಚ್ ಅಂತೇಳಿ. ಸೊ ನಾವು ನಮ್ಮ ಆಫೀಸಲ್ಲಿ ಬುಕ್ ಮಾಡಿರೋದು unlimited non veg and veg buffet. So ಏನೆಲ್ಲ ಇರುತ್ತೆ ಅನ್ನೋದು ನಾನು ಮುಂಚೆ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದೇ ನೋಡಿ ನಾವು ಹೋಗ್ತಾ ಇರೋ ರೆಸ್ಟೋರೆಂಟ್, ಜಮೀನ್ದಾರ್ ರೆಸ್ಟೋರೆಂಟ್. ಇದು ಫಸ್ಟ್ ಫ್ಲೋರು. ಈ ಫ್ಲೋರ್ ಅಂತ ನಾವೇ ಆಕ್ಯುಪೈ ಮಾಡಿದ್ದೀವಿ ಇವತ್ತು. ನಮ್ಮ ಆಫೀಸಲ್ಲಿ ಹಂಡ್ರೆಡ್ ಪ್ಲಸ್ ಇರೋದ್ರಿಂದ ಎರಡು ಬ್ಯಾಚ್ ಮಾಡಿದ್ದಾರೆ. ನಾವು ಬಂದುಬಿಟ್ಟು ಫಸ್ಟ್ ಬ್ಯಾಚು, ಅದಕ್ಕೆ ನಾವಂತೂ ಫಸ್ಟ್ ಬಂದಿದ್ದೀವಿ. ಯಾರೂ ಬಂದಿಲ್ಲ, ನಾವು ನಾಲ್ಕು ಜನ ಬಂದಿದ್ದೀವಿ. ಬಂದ್ಬಿಟ್ಟು ಚಿಟ್ ಚಾಟ್ ಮಾಡ್ತಾಯಿದ್ವಿ. ಈಗ ನಮ್ಮ ಫಸ್ಟಿಗೆ ಸೂಪ್ ತಂದು ಕೊಟ್ಟಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ ಸೂಪು ಹೆಂಗೆ ಕಾಣಿಸ್ತಾ ಇದೆ. ಥಿಕ್ನೆಸ್ ಇರಲಿಲ್ಲ, ಬಟ್ ಒಂಥರ ಚೆನ್ನಾಗಿತ್ತು. ನಾನು ನಾನ್ ವೆಜ್ ಕೊಡ್ತಾರೆ ಅನ್ನೋ ಅಂತ ಅಂದ್ಕೊಂಡೆ, ಬಟ್ ಅದು ಬೊಫೆಟ್ ಆಗಿರೋದ್ರಿಂದ ಕಾಮನ್ ಎಲ್ಲರಿಗೂ ವೆಜ್ ಸೂಪು. ನೋಡಿ ತುಂಬ ಜನ ಬಂದಿದ್ದಾರೆ, ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಸೊ ನಾವು ಆಲ್ರೆಡಿ ಲಂಚನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾನು ಸೂಪ್ ಆದಮೇಲೆ ಫುಡ್ನ ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಏನೇನಿತ್ತು ಅಂತಂದರೆ ಕಬಾಬು, ಇದು ಹಾಂಗ್ಕಾಂಗ್ ಚಿಕನ್, ಮತ್ತು ಮಟನ್ ಕೀಮಾ ಬಿರಿಯಾನಿ, ರೋಟಿ, ಚಿಕನ್ ಗ್ರೇವಿ ಮತ್ತು ರೈತ. ಸೊ ನಾನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಬಂದಿದ್ದೀನಿ, ಎಲ್ಲನೂ ಟೇಸ್ಟ್ ಮಾಡಬೇಕಂತೇಳಿ. ನನಗೆ ಆಲ್ರೆಡಿ ಹೊಟ್ಟೆ ಫುಲ್ಲಾಗಿತ್ತು, ಬಟ್ ಡೈಜೆಷನ್ ಚೆನ್ನಾಗಾಗಲಿ ಅಂಥೇಳಿ ಅಟ್ ಲಾಸ್ಟ್ ನಾನು ಕರ್ಡ್ ರೈಸ್ ತಿಂತಾಯಿದ್ದೀನಿ. ಮತ್ತು ಲಾಸ್ಟಾಗಿ ಕೊಟ್ಟಿದ್ದು ಸ್ವೀಟು, ಜಾಮೂನ್ ಮತ್ತು ice cream. Ice cream and ನಮಗೆ ಕಾಂಪ್ಲಿಮೆಂಟಾಗಿ ಕೊಟ್ಟಿರೋದು. ಬನ್ನಿ ಐಟಮ್ ತೋರಿಸ್ತೀನಿ. ತಂದೂರಿ ರೊಟ್ಟಿ, ಪಾಪಡ್, ಸ್ಯಾಲೆಡ್, ಇದು common for veg people also. ಈ ಕಡೆ ಬಂದುಬಿಟ್ಟು chicken kebab, Hong Kong chicken, Andhra style chicken gravy, mutton keema biryani, dum biryani ಮತ್ತು ರೈತ. ರೈತ ಖಾಲಿಯಾಗಿದೆ. ಇದು ಬಂದ್ಬಿಟ್ಟು ಚಿಕನ್ ಸೆಕ್ಷನ್ ಆಗಿತ್ತು. ಇದು veg section, baby corn manchurian, gobi chilli ಮತ್ತು ವೈಟ್ ರೈಸ್, ಈ ಕಡೆ ವೆಜ್ ನೂಡಲ್ಸ್.
ವೆಜ್ ಏನೆಲ್ಲ ಇತ್ತಂದರೆ ವೆಜ್ ಹಂಡಿ, ಮತ್ತು ಪಾಲಕೂರು ಪಪ್ಪು, ರಸಂ, ಈ ಕಡೆ <clears throat> curd, salt, ghee, ಮತ್ತು ಇದು ಗನ್ ಪೌಡರ್, ಮ್ಯಾಂಗೋ ಪಿಕ್ಕಲ್ ಮತ್ತು ಗೊಂಗೂರ ಪಿಕ್ಕಲ್. ಮಿಕ್ಕಿರೋರೆಲ್ಲ ಇನ್ನು ಊಟ ಮಾಡ್ತಾಯಿದ್ದಾರೆ. ನಾವು ಬೇಗ ಬಂದಿದ್ದರಿಂದ ನಮಗೆ ಬೇಗ ಬೇಗ ಊಟ ಮಾಡಿ ಮುಗಿಸಿದ್ವಿ. ನನಗೆ ತುಂಬ ಇಷ್ಟ ಆಗಿದ್ದು ಏನಂದರೆ ಮಟನ್ ಕೀಮಾ ಬಿರಿಯಾನಿ. ನಾನು ಇದನ್ನ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು ಮಾತ್ರ. ಇವಾಗ ನಾವು ಊಟ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ನಾವೇ ಫಸ್ಟ್ ಹೋಗಿದ್ದು, ನಾವು ಫಸ್ಟ್ ಆಚೆ ಬರ್ತಾಯಿದ್ದೀವಿ. ಸೊ ನಾನು ಇವತ್ತಿಗೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವಿಲ್ಲಿಂದ ಆಫೀಸ್ಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ and support me guys. Thank you.